ಲೋಕಸಭೆ ಚುನಾವಣೆ ದಿನದಿಂದ ದಿನಕ್ಕೆ ರಂಗೇರ್ತಾ ಇದೆ. ಚುನಾವಣೆಯ ರಂಗು ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಇದೆ. ಇದೀಗ ಚಿಕ್ಕಮಗಳೂರು ಕ್ಷೇತ್ರದಲ್ಲಿ, ಚಿಕ್ಕಮಗಳೂರು ಲೋಕಸಭಾ ಕ್ಷೇತ್ರದಲ್ಲಿ ಗೋ ಬ್ಯಾಕ್ ಶೋಭಾಕ ಅನ್ನುವಂತಹ ಅಭಿಯಾನ ಆರಂಭ ಆಗಿರುವಂತದ್ದು. ಇನ್ನು ಇದಕ್ಕೆಲ್ಲ ಕಾರಣ ಹಿರಿಯ ನಾಯಕರಾದ CT Ravi ಅಂತ ಹೇಳಲಾಗ್ತಾ ಇದೆ. CT Ravi ಮತ್ತು ಕೇಂದ್ರ ಸಚಿವೆ Shobha Karandlaje ಮಧ್ಯೆ ಕೋಲ್ಡ್ ವಾರ್ ಶುರುವಾಗಿದೆ. ಇತ್ತ ಕಡೆ Shobha Karandlaje ಅವರಿಗೆ ಟಿಕೆಟ್ ಸಿಗ್ಬೇಕು ಅಂತ ಅವರು ಓಡಾಡ್ತಾ ಇದ್ರೆ, ಅವರಿಗೆ ಟಿಕೆಟ್ ತಪ್ಪಿಸಬೇಕು ಅಂತ CT Ravi ಅವರು ಕೂಡ ಪ್ರಯತ್ನ ಪಡ್ತಾ ಇದ್ದಾರೆ ಅನ್ನುವಂತಹ ಮಾಹಿತಿ ಇದೆ. ಒಂದು ವೇಳೆ CT Ravi ಅವರಿಗೆ ಟಿಕೆಟ್ ಸಿಕ್ತು ಅಂತ ಅಂದ್ರೆ ಯಾವೆಲ್ಲ ಬೆಳವಣಿಗೆಗಳ ಆಗುತ್ತೆ, ಜೊತೆಗೆ ಕರಂದ್ಲಾಜೆ ಅವರು ಇದಕ್ಕೆ ಯಾವ ರೀತಿ ಪ್ರತಿಕ್ರಿಯಿಸ್ತಾರೆ ಅನ್ನೋದು ಬಹಳ ಕುತೂಹಲದಿಂದ ಕಾಯ್ತಾ ಇದ್ದಾರೆ. ಯಾಕಂದ್ರೆ ಸ್ವಪಕ್ಷೀಯರಿಂದಲೇ ಅವರ ವಿರುದ್ಧ ಅಭಿಯಾನ ಆರಂಭವಾಗಿರುವಂತದ್ದು. ಅಲ್ಲಿ ಜನರಿಗಿನ್ನ ಹೆಚ್ಚಿನ ಸಂಖ್ಯೆಯಲ್ಲಿ BJP ಕಾರ್ಯಕರ್ತರು ಅವರನ್ನ ಇಲ್ಲಿಗೆ ಬರಬೇಡಿ ಅಥವಾ ಮತ್ತೆ ಅವ್ರಿಗೆ ಟಿಕೆಟ್ ಕೊಡಬಾರ್ದು ಅನ್ನುವಂತಹ ಬೇಡಿಕೆಯನ್ನ ಮುಂದಿಟ್ಟಿದ್ದಾರೆ, ವರಿಷ್ಠರು ಮುಂದಿಟ್ಟಿರುವಂತದ್ದು. ಮತ್ತು BJP ಬೇರೆ ಬೇರೆ ನಾಯಕರುಗಳಿಗೂ ಕೂಡ ಈ ಒಂದು ಪತ್ರ ಹೋಗಿದೆ, ಕಾರ್ಯಕರ್ತರಿಂದ ಪತ್ರಗಳನ್ನ ಬರೆಯಲಾಗಿದೆ. ಜೊತೆಗೆ BJP ಯ ರಾಷ್ಟ್ರೀಯ ಅಧ್ಯಕ್ಷರಾದ JP ನಡ್ಡಾರವರಿಗೂ ಕೂಡ ಈ ಕುರಿತು ಒಂದು ಪತ್ರವನ್ನ ಬರೆಯಲಾಗಿದೆ ಅಂತ ಮಾಹಿತಿ ಇದೆ.